Hi friends, welcome back to my channel. ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಫ್ರೈಡೇ vlog, actually ಹಬ್ಬದ ದಿನದ vlog. ಹಾಗಾಗಿ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ನಿಮ್ಮೆಲ್ಲರಿಗೂ ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಗೆ ಆ ಶಿವ ನಿಮಗೂ ಸೇರಿಸಿ, ಹಾಗೆ ನನಗೂ ಸೇರಿಸಿ ಆ ಶಿವ ಆಯುಷು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಅಷ್ಟ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗಿನ್ನೂ ಹೆಚ್ಚೆಚ್ಚು ವಿಡಿಯೋನ ಮಾಡಬೇಕು ಅಂತ ಮೋಟಿವೇಶನ್ ಬರುತ್ತೆ. ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಕೊಡೋದನ್ನ ಮರಿಬೇಡಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮನೆ ಕೆಲಸ ಎಲ್ಲ ಆಯಿತು, ಇನ್ನೇನು ಸಾಯಂಕಾಲ ಪೂಜೆ ಮಾಡ್ಕೋಬೇಕಷ್ಟೆ. ನಮ್ಮ ಮನೇಲಿ ನಾನು ಹೇಗೆ ಅಂತಂದರೆ ಸಾಯಂಕಾಲನೇ ಪೂಜೆ ಮಾಡೋದು. ನಮ್ಮ ಅತ್ತೆ ಮನೆಯಲ್ಲೂ ಅಷ್ಟೇ, ನಮ್ಮ ಅಮ್ಮ ಮನೆಗಳಲ್ಲೂ ಅಷ್ಟೇ, ನಾವೆಲ್ಲ ಸಾಯಂಕಾಲ ಪೂಜೆ ಮಾಡ್ಕೊತೀವಿ. ಬೆಳಗ್ಗೆಯಿಂದ ಒಂದು ಸ್ವಲ್ಪ ಉಪವಾಸ ಇದ್ದು ಸಾಯಂಕಾಲ ಅವಲಕ್ಕಿ ಒಂದು ಸ್ವಲ್ಪ ನೆನೆಸ್ಬಿಟ್ಟು ಪೂಜೆ ಮಾಡ್ಕೋತೀವಿ. ಉಪವಾಸ ಅಂತಂದರೆ ಟೀ, ಕಾಫಿ ಮತ್ತು ಹಣ್ಣುಗಳು, ಫ್ರೂಟ್ಸು ಮತ್ತು ಇನ್ನೊಂದೇನು ಅಂದರೆ ಉಪವಾಸ ಇರಬೇಕಾದ್ರೆ ಈ ಉಪ್ಪಿಟ್ಟು ಮಾಡ್ಕೊಂಡು ತಿನ್ಬೋದು. ಅದು ಏನು ಈರುಳ್ಳಿ ಬೆಳ್ಳುಳ್ಳಿ ಹಾಕದೆ ರವೆ ಮತ್ತು ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಟೊಮೊಟೊ, ಕಡಲೆಬೇಳೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಉಪ್ಪಿಟ್ಟು ಮಾಡ್ಕೊಂಡು ತಿನ್ಬೋದು ಬೇಕಾದರೆ. ಅದೇನು ಉಪವಾಸಕ್ಕೇನು ಅಡ್ಡಿ ಬರೋದಿಲ್ಲ, ಉಪ್ಪಿಟ್ಟು ಮಾಡ್ಕೊಂಡು ತಿನ್ಬೋದು. ಹಾಗಾಗಿ ನನಗೆ ಸಾಯಂಕಾಲದವರೆಗೂ ಇರೋಕ್ಕಾಗಲ್ಲ. ಹಾಗಾಗಿ ನಾನು ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡ್ಕೊಂಡು ತಿಂದೆ. ಇನ್ನು ಸಾಯಂಕಾಲವರೆಗೂ, ಇನ್ನು ಮಧ್ಯಾಹ್ನಕ್ಕೆ ಏನು ತಿನ್ನೋಕ್ಕೆ ಹೋಗಲ್ಲ. ಸಾಯಂಕಾಲದವರೆಗೂ ಇದ್ಬಿಟ್ಟು ಸಾಯಂಕಾಲ ಒಂದು ಸ್ವಲ್ಪ ಅವಲಕ್ಕಿನ ನೆನೆಸ್ಬಿಟ್ಟು ದೇವ್ರಿಗೆ ನೈವೇದ್ಯ ಮಾಡಿಬಿಟ್ಟು ಆಮೇಲೆ ಅವಲಕ್ಕಿನ ತಿನ್ಕೊತೀವಿ. ಇವತ್ತೆಲ್ಲ ಅನ್ನ ಬಳ್ಸೋಕೆ ಹೋಗಲ್ಲ, ಅನ್ನ ಏನು ತಿನ್ನೋಕ್ಕೆ ಹೋಗಲ್ಲ. ಹಾಗಾಗಿ ಅವಲಕ್ಕಿನೇ ತಿನ್ಕೊಳ್ಳೋದು ಸಾಯಂಕಾಲ. ನಮ್ಮ ಮನೆಗಳಲ್ಲಿ ಏನು ಅಂತಂದರೆ ಸಾಯಂಕಾಲನೇ ಎಡೆ ಹಾಕುವಂಥದ್ದು. ಹಾಗಾಗಿ ನಾನು ಸಾಯಂಕಾಲನೇ ಹಾಕ್ತೀನಿ. ಇನ್ನು ನಮ್ಮ ಅತ್ತೆ ಮನೇಲಿ ಹೇಗೆ ಅಂತಂದರೆ ಹಬ್ಬ ನಾವು ಪಾತ್ರೆಗಳನ್ನ ಇಟ್ಟು ಪೂಜೆ ಮಾಡುವಂಥದ್ದು, ಎಡೆ ಹಾಕೋದಿಲ್ಲ ನಮ್ಮ ಅತ್ತೆ ಮನೆಯಲ್ಲಿ. ನಮ್ಮಮ್ಮ ಮನೆಯಲ್ಲಿ ಎಡೆ ಹಾಕ್ತಾರೆ, ಆದರೆ ನಮ್ಮ ಅತ್ತೆ ಮನೆಯಲ್ಲಿ ಎಡೆ ಹಾಕೋದಿಲ್ಲ. ನನಗೆ ಎಷ್ಟೇ ಆಗಲಿ ನಮ್ಮ ಅತ್ತೆ ಮನೆ ಸಂಪ್ರದಾಯ ಪ್ರಕಾರ ಮಾಡಬೇಕಲ್ಲ, ಹಾಗಾಗಿ ನಾವು ಅಷ್ಟೇ ಪಾತ್ರೆಗಳಿಗೆ ಪೂಜೆ ಮಾಡ್ತೀನಿ, ಎಡೆ ಏನೂ ಹಾಕೋಕ್ಕೆ ಹೋಗಲ್ಲ. ಹಾಗೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಈಗ ಅಂತ ರೆಡಿಯಾಗಿದ್ದೀನಿ. ಇಲ್ಲೇ ಕೋಟಿಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ರೆಡಿಯಾಗಿದ್ದೀವಿ. ಯಾರೆಲ್ಲ ಕೋಟಿಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗಿದ್ದೀರಾ ಇವತ್ತು ಅನ್ನೋದನ್ನು ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ನಮ್ಮ ಕೋಲಾರ ಡಿಸ್ಟಿಕಲ್ಲಿ ಇದ್ದೀರಾ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ಈ ವಿಡಿಯೋನ ಕಂಟಿನ್ಯೂ ಮಾಡೋಣ.
ಇವತ್ತು ಏನಕ್ಕಾದರೂ ಈ ದೇವಸ್ಥಾನಕ್ಕೆ ಬಂದವು ಅಂತ ಅನ್ನಿಸ್ಬಿಡ್ತು. ಯಾಕಂದರೆ ಹಬ್ಬದ ದಿನ ಅಂತೂ ಫುಲ್ಲು ಕ್ರೌಡ್ ಇತ್ತು, ತುಂಬಾ ರಶ್ಶು, ಅದರಲ್ಲಿ ಬೇರೆ ಬಿಸಿಲು ಹೆವಿಯಾಗಿತ್ತು. ಹಾಗಾಗಿ ಇದು ಶಿವನ ದೇವಸ್ಥಾನ ಅಲ್ವಾ, ಇವತ್ತಂತೂ ಫುಲ್ಲು ಇದು ಗ್ರ್ಯಾಂಡಾಗಿ ಪೂಜೆ ಮಾಡ್ತಾರೆ. ಹಾಗಾಗಿ ಫುಲ್ಲು ಅಂದರೆ ಫುಲ್ಲು ಕ್ರೌಡ್ ಇತ್ತು. ಅದರಲ್ಲಿ ಬೇರೆ ನೆಲ ಒಂದು ಸ್ವಲ್ಪ ಬಂಡೆಕಲ್ಲು ಥರ ಇರೋದ್ರಿಂದ ಎಲ್ಲ ಕಾಲೆಲ್ಲ ಅಂಟ್ತಾ ಇತ್ತು, ನಿಂತ್ಕೊಳ್ಳೋಕೆ ಕೂಡ ಆಗ್ತಾ ಇರಲಿಲ್ಲ. ಆದ್ರೂ ಆ ರಶ್ಶಲ್ಲೇ ಸ್ವಲ್ಪ ದರ್ಶನ ಮಾಡ್ಕೊಂಡು ಬಂದ್ವಿ ಅಂತಲೇ ಹೇಳ್ಬೋದು. ಇದು ಬಂದು ಕೋಟಿಲಿಂಗೇಶ್ವರ.
ಇಲ್ಲಿ ಕೋಟಿ ಲಿಂಗಗಳಿದೆ ಅಂತಾರೆ. ನನಗಂತೂ ಇದು ಕೋಟಿಗಿಂತ ಇನ್ನೂ ಹೆಚ್ಚಿಗೆ ಇದೆಯೇನೋ ಅಂತ ಅನಿಸುತ್ತೆ. ಯಾವ ಮೂಲೆಯಲ್ಲಿ ನೋಡಿದ್ರೂ ಕೋಟಿ ಲಿಂಗಗಳೇ ಇದೆ. ಇದು ಬಂದು ಇಲ್ಲಿರೋದು ದೊಡ್ಡ ಲಿಂಗ. ನಾನು ಈ ಕಡೆ ನೆರಳಲ್ಲಿ ನಿಂತ್ಕೊಂಡು ಕವರ್ ಮಾಡ್ತಾಯಿದ್ದೀನಿ, ಆದರೆ ಫುಲ್ ಕವರ್ ಆಗಲಿಲ್ಲ. ಆ ಕಡೆ ಹೋಗೋಣ ಅಂತಂದರೆ ಫುಲ್ ಬಿಸಿಲು, ನಾ ಕಾಲಂತೂ ಸುಡ್ತಾಯಿದೆ. ಯಾಕಂದರೆ ಚಪ್ಪಲಿ ಎಲ್ಲ ಹೊರಗಡೆ ಬಿಟ್ಟು ಬಂದಿರ್ತೀವಲ್ಲ, ಬರೀ ಕಾಲಲ್ಲಿ ನಡೆದ ಅಭ್ಯಾಸ ಬೇರೆ ಇರೋದಿಲ್ಲ. ಹಾಗಾಗಿ ಫುಲ್ ಕಾಲೆಲ್ಲ ಸುಡ್ತಾಯಿತ್ತು. ಸರಿ ಅಂತ ಮನೆಗೆ ಬಂದಮೇಲೆ ನಾನಂತೂ ಏನೂ ಮಾಡೋಕ್ಕೋಗಲಿಲ್ಲ. ಹಾಗೆ ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಮಲ್ಕೊಂಡಿರಲಿಲ್ಲ, ಸುಮ್ಮನೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸರಿ ಅಂತೇಳ್ಬಿಟ್ಟು ಸಾಯಂಕಾಲ ಒಂದು 6 ಓ ಕ್ಲಾಕ್ ಹಂಗೆ ಸರಿ ಇವತ್ತು ಹಬ್ಬ ಅಲ್ವಾ, ನಾವು ಸಾಯಂಕಾಲ ಅಲ್ವಾ ಪೂಜೆ ಮಾಡೋದು, ಹಾಗಾಗಿ ನಮ್ಮ ಮನೇಲಿ ಏನು ಮಾಡ್ತೀವಿ ಅಂದರೆ ನೈಟು ಎಡೆಗೆ ಅವಲಕ್ಕಿ ಮತ್ತು ಗೆಣಸು ಮತ್ತು ನಮ್ಮಲ್ಲಿ ಏಲಕ್ಕಾಯಿ ಅಂತ ಹೇಳ್ತೀವಿ, ಏಲಕ್ಕಾಯಿ ಬರುತ್ತಲ್ಲ, ಅದಕ್ಕೆ ಬೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿರ್ತೀವಲ್ಲ ಅದು, ಈ ಮೂರು ಮಾಡ್ತೀವಿ. ಸರಿ ಎಲ್ಲ ಮಾಡ್ಕೊಂಬಿಡೋಣ, ಟೈಮ್ ಆಗ್ತಾಯಿದೆ ಅಲ್ಲ ಅಂತೇಳ್ಬಿಟ್ಟು ಫಸ್ಟು ದೇವ್ರ ಮನೇಲೆಲ್ಲ ಕ್ಲೀನಾಗಿ ಜೋಡಿಸ್ಬಿಡೋಣ. ನೆನ್ನೆ ಎಲ್ಲ ತೊಳೆದಿಟ್ಬಿಟ್ಟು ಹಂಗಂಗೆ ಪಾತ್ರೆಗಳೆಲ್ಲಿಂದೆಲ್ಲ ಎಲ್ಲ ಒಂದು ಪಾತ್ರೆಗೆ ಹಾಕಿ ಇಟ್ಬಿಟ್ಟಿದ್ದೆ. ಏನೂ ಜೋಡಿಸ್ಕೊಂಡಿರ್ಲಿಲ್ಲ ನೆನ್ನೆ, ತೊಳೆದ್ಬಿಟ್ಟು ಹಂಗೆ ಇಟ್ಟಿದ್ದೆ. ಸರಿ ಇವತ್ತು ನೀಟಾಗಿ ಜೋಡಿಸ್ಕೊಂಬಿಡೋಣ ಅಂತೇಳ್ಬಿಟ್ಟು ನೀಟಾಗೆಲ್ಲ ಕಳಶದೆಲೆ ಇಟ್ಟು ನೀಟಾಗೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಹಬ್ಬಗಳ ದಿನ ಅಂತೂ ನಿಜವಾಗ್ಲೂ ಹೆಣ್ಮಕ್ಳಿಗೆ ಫ್ರೀನೇ ಇರಲ್ಲ ಅಂತ ಹೇಳ್ಬೋದು. ಒಂದಾದ್ಮೇಲೆ ಒಂದಾದ್ಮೇಲೆ ಹಿಂದೆ ಹಿಂದೆ ಏನಾದರೂ ಕೆಲಸಗಳಿದ್ದೇ ಇರ್ತವೆ. ಹಾಗಾಗಿ ಆದರೆ ಹಬ್ಬ ಎಲ್ಲ ಮಾಡಿದ್ಮೇಲೆ ಒಂಥರ ದೇವರಿಗೆಲ್ಲ ಅಲಂಕಾರ ಮಾಡಿ ಪೂಜೆ ಮಾಡಿದ್ರಂತೂ ನೋಡೋಕೆ ತುಂಬಾ ಖುಷಿಯಾಗುತ್ತೆ. ಏನೋ ಒಂಥರ ಪಾಸಿಟಿವ್ ವೈಬು, ಏನೋ ಒಂಥರ ಖುಷಿ ಆಗ್ತಾಯಿರುತ್ತೆ. ಹಾಗಾಗಿ ಕಷ್ಟ ಆದ್ರೂ ಒಂದು ಸ್ವಲ್ಪ ಕಷ್ಟಪಟ್ಟ ಮೇಲೆ ಒಂದು ಸ್ವಲ್ಪ ತೃಪ್ತಿ ಅಂತಾರಲ್ವ, ಹಾಗೆ ದೇವರ ಅಲಂಕಾರ ಮಾಡಿ ಕೊನೆಯಲ್ಲಿ ಮಂಗಳಾರತಿ ಮಾಡ್ತೀವಲ್ಲ, ಆವಾಗಂತೂ ತುಂಬಾ ಖುಷಿ ಅನಿಸುತ್ತೆ ದೇವರ ಅಲಂಕಾರ ನೋಡಿ. ಎಷ್ಟೇ ಸಿಂಪಲಾಗಿ ಮಾಡಿದ್ರೂ ಅಷ್ಟು ಗ್ರ್ಯಾಂಡಾಗಿ ಎದ್ದು ಕಾಣಿಸ್ತಾ ಇರುತ್ತೆ ಹಬ್ಬಗಳ ದಿನ ಅಂತೂ. ಹಾಗಾಗಿ ಇಲ್ಲಿ ನಾನು ಬಿಡಿ ಹೂವನ್ನೇ ಇಡ್ತಾಯಿದ್ದೀನಿ, ಯಾಕಂದರೆ ಇವಾಗ ಕಟ್ಟಿರೋ ಹೂವೆಲ್ಲ ಮಾತಾಡ್ಸೋಕ್ಕಿರೋದಿಲ್ಲ, ತುಂಬ ರೇಟ್ಗಳಿರುತ್ತೆ. ಹಂಗಾಗಿ ನಾನು ಸರಿ ಅಂತ ಹೇಳಿಬಿಟ್ಟು ಚಾಮಂತಿ ಮತ್ತು ರೋಸ್ ಹೂವನ್ನ ಎರಡು ಮಿಕ್ಸ್ ಮಾಡಿ ಹಾಕ್ಸ್ಕೊಂಬಂದಿದ್ದೆ. ಅದು ಎಷ್ಟು ಕಾಲು ಕೆಜಿ 50 ರೂಪಾಯಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಅದನ್ನೇ ಮಿಕ್ಸ್ ಮಾಡಿ ಒಂದು ಕಾಲು ಕೆಜಿ ತೆಗೆಸ್ಕೊಂಡು ಬಂದೆ. ನಾವು ದೇವ್ರ ಮನೆ ಎಷ್ಟು ಅಲಂಕಾರ ಮಾಡ್ತೀವೋ ಅಷ್ಟೇ ಅಲಂಕಾರ ನಾವು ಬಾಗಿಲಿಗೂ ಮಾಡಬೇಕು. ಬಾಗಿಲಲ್ಲೂ ರಂಗೋಲಿ ಬಿಡಿಸಿ ಮತ್ತು ನೀಟಾಗಿ ಪೂಜೆ ಮಾಡಿಟ್ಟಿರೋದ್ರಿಂದ ಒಂದು ಸ್ವಲ್ಪ ದೇವರು ಒಂದು ಸ್ವಲ್ಪ ಬಾಗಿಲಿಂದನೇ ಅಲ್ವ ಬರೋದು, ಹಾಗಾಗಿ ಬಾಗಿಲೇ ಒಂದು ಸ್ವಲ್ಪ ಅಟ್ರ್ಯಾಕ್ಟಿವ್ ಆಗಿರಲಿ ಅಂತ ಬಾಗಿಲು ಪೂಜೆ ಮಾಡಬೇಕು ಫಸ್ಟು, ಹೊಸ್ತಿಲು ಪೂಜೆ ಫಸ್ಟು, ಆಮೇಲೆ ದೇವ್ರ ಮನೇಲಿ ಮಾಡಬೇಕು. ಸರಿ, ಅದೆಲ್ಲ ಪ್ರಿಪೇರ್ ಮಾಡಿ ಇಟ್ಟೆ. ಮತ್ತು ನೆಕ್ಸ್ಟ್ ಅವಲಕ್ಕಿ ನೆನೆಸ್ಬಿಡೋಣ, ಅವಲಕ್ಕಿನೂ ನೆನೆಸ್ಕೊಂಡಿರಲಿಲ್ಲ, ಹಾಗಾಗಿ ಅವಲಕ್ಕಿ ನೆನೆಸ್ಬಿಡೋಣ ಅಂತೇಳ್ಬಿಟ್ಟು ಇಲ್ಲಿ ಒಂದು ಸ್ವಲ್ಪ ಅವಲಕ್ಕಿನ ತೊಗೊಂಡು ಒಂದು 5ರಿಂದ 6 ಸರಿ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಅದೆಲ್ಲ ಪೌಡ್ರೆಲ್ಲ ಹೋಗಬೇಕು, ಆ ಥರ ಚೆನ್ನಾಗಿ ತೊಳ್ಕೊಂಡು ನೆಕ್ಸ್ಟ್ ಅದಕ್ಕೇ ಒಂದು ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊಂಡಿದ್ದೀನಿ. ಏಲಕ್ಕಿ ಪುಡಿ ಒಂದು 7ರಿಂದ 8 ಅಥವಾ ನಮ್ಗೆ ಎಷ್ಟು ಬೇಕೋ ಅಷ್ಟು ಟೇಸ್ಟಿಗೆ ಏಲಕ್ಕಿ ಪುಡಿನ ಹಾಕ್ಕೊಂಡು ಮತ್ತು ಬೆಲ್ಲ ಹಾಕ್ಕೊಂಡಿದ್ದೀನಿ. ಬೆಲ್ಲ ಇಲ್ಲಿ ನೀರು ಒಬ್ಬೊಬ್ರು ನೀರಲ್ಲಿ ಮಿಕ್ಸ್ ಮಾಡಿ ಹಾಕ್ತಾರೆ, ಆದರೆ ನಾನು ಹಂಗೆ ಕೈಯಲ್ಲೇ ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡಿ ಸ್ಮ್ಯಾಶ್ ಮಾಡಿ ಹಾಕ್ತಾಯಿದ್ದೀನಿ. ಈ ಥರನೂ ಚೆನ್ನಾಗಿ ಇಟ್ಕೊಳ್ಳುತ್ತೆ. ಹಾಗೆ ಒಂದು 4 ಬಾಳೆಹಣ್ಣನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಬಾಳೆಹಣ್ಣು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಮಧ್ಯೆ ಮಧ್ಯೆ ಸಿಗುತ್ತಾ ಇದ್ದರೆ. ನೆಕ್ಸ್ಟು ಸರಿ ಅಂತೇಳ್ಬಿಟ್ಟು ಇಲ್ಲಿ ಗೆಣಸು ಬೇಯಿಸಿದ್ದೆ, ಗೆಣಸನ್ನ ಬೆಂದಿತ್ತು, ಅದನ್ನ ಒಂದು ಪ್ಲೇಟಲ್ಲಿ ಹಾಕಿ ಇಟ್ಕೊಂಡೋಗಿ ದೇವ್ರ ಮನೇಲಿ ಇಡೋಣ ಅಂತೇಳ್ಬಿಟ್ಟು ಸರಿ ಅಂತ ಹೇಳಿ ಒಂದು ಪ್ಲೇಟಿಗೆ ತಕ್ಕೊತಾ ಇದ್ದೀನಿ. ನಾವು ಯಾವಾಗಲೂ ಅಷ್ಟೇ ಶಿವರಾತ್ರಿ ಹಬ್ಬದಲ್ಲಿ ಗೆಣಸು ಮತ್ತು ಅವಲಕ್ಕಿ ಮತ್ತು ಏಲಕ್ಕಾಯಿ ಅಂತೀವಲ್ಲ, ಶಿವನಿಗೆ ಪ್ರಿಯವಾದದ್ದು ಅಂತಾರೆ, ಹಂಗಾಗಿ ಅಷ್ಟನ್ನು ಇಟ್ಟು ನಾವು ಪೂಜೆ ಮಾಡ್ತೀವಿ. ನೋಡಿ, ಇವತ್ತಿನ ಅಲಂಕಾರ ಈ ಥರ ಇದೆ. ಅದರಲ್ಲೂ ಇದು 2 ದಿನದ ಹಬ್ಬ ಅಲ್ವಾ, ಇವತ್ತು ಮತ್ತು ನಾಳೆ. ಹಾಗಾಗಿ ಒಂದು ಸ್ವಲ್ಪ ಹೂವನ್ನು ನಾನು ಜಾಸ್ತಿ ಏನು ಇಡ್ಲಿಕ್ಕೆ ಹೋಗಲಿಲ್ಲ, ಸ್ವಲ್ಪನೇ ಇಟ್ಟಿದ್ದೀನಿ. ಸರಿ, ನಾಳೆ ಬೆಳಗ್ಗೆ ಎಲ್ಲ ಮತ್ತೆ ತೆಗೆದುಬಿಡ್ಬೇಕಲ್ಲ ಸರಿ ಅಂತೇಳ್ಬಿಟ್ಟು ಇವಾಗ ಒಂದು ಸ್ವಲ್ಪ ಕಡಿಮೆನೇ ಇಡೋಣ ಹೂವು ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಕಡಿಮೆನೇ ಇಟ್ಟಿದ್ದೀನಿ. ಸರಿ, ನಾಳೆ ಬೆಳಗ್ಗೆ ಇನ್ನು ಸ್ವಲ್ಪ ಇಟ್ಟು ಪೂಜೆ ಮಾಡೋಣ ಅಂತ ಹೇಳಿ ಒಂದು ಸ್ವಲ್ಪ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಆದ್ರೂ ಒಂಥರ ದೇವ್ರ ಮನೆ ಒಂಥರ ಕಳೆ ಥರ ಬಂದಿದೆ. ದೇವರು ಹಬ್ಬಗಳ ಸೀಸನ್ನು, ಹಬ್ಬಗಳಲ್ಲಿ ಇಲ್ಲ ಅಥವಾ ಒಂದು ದೀಪ ಹಚ್ಬಿಟ್ರೆ ಅಂತೂ ದೇವ್ರ ಹತ್ರ ಏನೋ ಒಂಥರ ಮನೆಯಲ್ಲೇ ಇವಾಗ ಲಕ್ಷ್ಮೀನೇ ಕೂತಿದ್ದಾಳೇನೋ ಅನ್ನೋಷ್ಟು ಖುಷಿ ಆಗಿಬಿಡುತ್ತೆ. ಆ ಥರ ಪಾಸಿಟಿವ್ ವೈಬ್ ಬರುತ್ತಾ ಇರುತ್ತೆ, ಆ ಥರ ಖುಷಿ ಇರುತ್ತೆ. ಹಾಗಾಗಿ ಹಬ್ಬಗಳು ಕಷ್ಟ ಅನ್ಸಿದ್ರೂ ಮಾಡಿದ್ಮೇಲೆ ಒಂಥರ ತೃಪ್ತಿ ಇದೆ ಅನ್ನೋದು ಅದಕ್ಕೇ. ನೋಡಿದ್ರೆ ಇವತ್ತೊಂದು ವ್ಲಾಗ್ನ. ಹಾಗೆ ಯಾರೆಲ್ಲ ನನ್ನ ವ್ಲಾಗ್ನ ನೋಡ್ತಾಯಿದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೂ ಒಂದು ಸ್ವಲ್ಪ ಮೋಟಿವೇಶನ್ ಸಿಕ್ಕಾಗುತ್ತೆ. ನಾವು ಸ್ವಲ್ಪ ಕಷ್ಟಪಟ್ಟು ನೈಟೆಲ್ಲ ಒಂದೊಂದು ಸರಿ ನೈಟೆಲ್ಲ ನಿದ್ದೆ ಕೆಟ್ಟು ವೀಡಿಯೋನ ಎಡಿಟ್ ಮಾಡಿರ್ತೀವಿ. ಸೊ ಆ ಥರ ನೀವು ಒಂದು ಸ್ವಲ್ಪ ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡೋದ್ರಿಂದ ಒಂದು ಸ್ವಲ್ಪ ನಾವು ಮಾಡಿದ್ದಕ್ಕೆ ಸಾರ್ಥಕ ಅನಿಸುತ್ತೆ. ಹಾಗಾಗಿ ಯಾರೆಲ್ಲ ನೋಡ್ತಾಯಿದ್ರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ 60% ಜನ ನೋಡ್ತಾಯಿದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನೂ ಆಗೋದಿಲ್ವಲ್ಲ, ಹಾಗಾಗಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ನ ಮಾಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಹಾಗೆ ನೋಡ್ತಾಯಿರಿ ಕೊನೆಯವರೆಗೂ. ಲಾಸ್ಟಲ್ಲಿ ನಾನು ಮ್ಯೂಸಿಕ್ ಹಾಕಿ ಇಟ್ಟಿರ್ತೀನಿ.